ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡುಗೆಯ Anupama cooking channelಗೆ ಸ್ವಾಗತ ರೀ. ಇವತ್ತು ನಾನು ಹಸಿ ಬಟಾಣಿ ಪಲ್ಯನ ಸುಲಭವಾಗಿ ಹೆಂಗೆ ಮಾಡ್ಕೊಳೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ ರೀ. ಇದು ಮನೆಯಲ್ಲೇ ಸಿಗುವಂತಹ ಕಡಿಮೆ ಸಾಮಗ್ರಿಗಳಲ್ಲಿ ಹಸಿ ಬಟಾಣಿ ಪಲ್ಯನ ರುಚಿಕರವಾಗಿ ಮಾಡ್ಕೋಬೋದು ರೀ. ಇದು ಜೋಳದ ರೊಟ್ಟಿ, ಚಪಾತಿ, ಪೂರಿ, ದೋಸೆಗಂತೂ ಮಸ್ತ್ ಕಾಂಬಿನೇಷನ್ ರೀ. ನೀವು ಒಂದು ಸತಿ ಇದನ್ನು ಟ್ರೈ ಮಾಡಿ ಹೆಂಗಿತ್ತು ಅನ್ನೋದು ಕಮೆಂಟ್ಸಲ್ಲಿ ತಿಳಿಸ್ರಿ. ಈಗ ನೋಡಿರಿ, ನಾನು ಸುಲಿದಂಥ ಹಸಿ ಬಟಾಣಿನ ಕುಕ್ಕರಲ್ಲಿ 2 ವಿಷಲ್ ಹೊಡೆಸ್ಕೊಂಡು ಹಣ್ಣಾಗಿ ಬೇಯಿಸಿಟ್ಕೊಂಡನ್ರಿ. ಈ ಥರ ಮಾಡಿಟ್ಕೊಂಡ್ರೆ ನಮ್ಗೆ ಒಗ್ಗರಣೆ ಹಾಕಕ್ಕೆ ಭಾಳ ಸುಲಭ ಆಕತ್ರಿ. ನೀರನ್ನೆಲ್ಲ ಬಸ್ದಿಟ್ಕೊಂಡನ್ರಿ ನಾನು. ಈಗ ಒಗ್ಗರಣೆಗೆ ಒಂದು ಪಾತ್ರೆ ಒಳಗೆ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟನ್ರಿ. ಅದಕ್ಕೆ ಮಾಮೂಲಾಗಿ ಸಾಸ್ವೆ, ಜೀರಿಗೆ, ಕರಿಬೇವು, ಹಿಂಗನ್ನು ಹಾಕೊತಾನೆ. ಆಮೇಲೆ ಉಳ್ಳಾಗಡ್ಡಿನ 2ರಿಂದ 3ರಷ್ಟು ಸ್ವಲ್ಪ ಜಾಸ್ತಿನೇ ಉಳ್ಳಾಗಡ್ಡಿ ಹಾಕೊತಾನೆ ರೀ. ಅಂದ್ರೆ ಪಲ್ಯ ಭಾಳ ರುಚಿ ಆಕತ್ರಿ. 2ರಿಂದ 3ರಷ್ಟು ಉಳ್ಳಾಗಡ್ಡಿ ಹಾಕ್ಕೊಂಡು ಈಗ ಚೆನ್ನಾಗಿ ಕೆಂಪಾಗೋವರೆಗೂ ನಾ ಹುರ್ಕೊಂತಾನೆ ರೀ. ಇವು ಇದಕ್ಕನ ಸ್ವಲ್ಪ ಹಿಂಗನ್ನು ಕೂಡ ಹಾಕೊಂತಾನೆ. ಉಳ್ಳಾಗಡ್ಡಿ ಕೆಂಪಾದ್ಮೇಲೆ ನಾ ಒಂದು ಸ್ವಲ್ಪ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಇದಕ್ಕೆ ಸೇರಿಸ್ಕೊತಾನೆ ರೀ. ಇದು ಪೂರ್ತಿ ಎಲ್ಲ ಹಣ್ಣಾಗಿ ಬೆಂದಿಂದ ನಾನು ಟೊಮೆಟೊ ಕೂಡ ಹಾಕೊತಾನೆ ರೀ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಉತ್ತರ ಕರ್ನಾಟಕ ಅಡುಗೆಗಳಿಗೆ ಸಪೋರ್ಟ್ ಮಾಡ್ತಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನನ್ನ ಚಾನಲ್ನ ಆಶೀರ್ವಾದ ಮಾಡಿ ಹಾಗೂ ಇನ್ನೂ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ ಬೆಳೆಸಿ. ನೋಡಿರಿ ಸ್ನೇಹಿತರೆ, ನಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡು ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಒಂದು ಸಣ್ಣದಾಗಿರುವಂತಹ ಟೊಮೆಟೊ ಹಣ್ಣು, ಅಂದ್ರೆ ಇದಕ್ಕೆ ನಾನು ಹುಣಸೆಹಣ್ಣು ಹಾಕೊಳಕತ್ತಿಲ್ಲ ರೀ, ಬರೀ ಟೊಮೆಟೊ ಹಣ್ಣನ್ನು ಮಾತ್ರ ಹಾಕಿ ಮಾಡ್ತಾಯಿರೋದು. ಈ ಹಸಿ ಬಟಾಣಿ ಸ್ವೀಟ್ ಇರೋದ್ರಿಂದ ಜಾಸ್ತಿ ಏನು ಉಪ್ಪು ಖಾರ ಹುಳಿ ಬೇಕಾಗಂಗಿಲ್ಲ ರೀ. ನೋಡಿರಿ ಸ್ನೇಹಿತರೆ, ನಾ ಒಂದು ಸಣ್ಣ ಗಾತ್ರದ ಟೊಮೆಟೊ ಹಾಕ್ಕೊಂಡೆ ರೀ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಕೂಡ ಹಾಕ್ಕೊಂತಾನೆ ರೀ. ಈಗ ಇದಕ್ಕೆ ನಾನು ಗರಂ ಮಸಾಲ ಹಾಕ್ಕೊಂಡ್ರಿ, ಮತ್ತು ಸ್ವಲ್ಪ ಕೊತ್ತಂಬರಿ ಕಾಳಿನ ಪುಡಿನೂ ಕೂಡ ಹಾಕ್ಕೊಂತಾನೆ ರೀ. ಇದಕ್ಕೆ ಖಾರ ಪುಡಿ ಹಾಕೋದ್ರಿಂದ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿಲ್ಲ ರೀ ಸ್ನೇಹಿತರೆ. ನೋಡಿರಿ, ಈಗ ಇದನ್ನೆಲ್ಲ ಚೆನ್ನಾಗಿ ಮಸಾಲಾನ ಒಂದು ಸತಿ ಕೈ ಆಡ್ಕೊಂಬಿಡೋಣ ರೀ. ಕೈ ಆಡ್ಕೊಂಡಾಗಿಂದ ನಾನು ಕುದಿಸಿರುವಂತಹ ಹಸಿ ಬಟಾಣಿನೂ ಕೂಡ ಈಗ ಇದಕ್ಕೆ ಹಾಕ್ಕೊಂಡು ಇನ್ನೊಂದು ಸತಿ ಚೆನ್ನಾಗಿ ಕೈ ಆಡ್ಕೊತಾನೆ ರೀ. ನೋಡಿರಿ, ನಮಗೆ ಎಷ್ಟು ಗ್ರೇವಿ ಬೇಕೋ ಅಷ್ಟು ನೀರನ್ನು ನಾವು ಇದಕ್ಕೆ ಸೇರಿಸ್ಕೋಬೋದು ರೀ. ಈ ಮಸಾಲೆ ಒಳಗೆ ಈ ಬಟಾಣಿ ಕಾಳನ್ನೆಲ್ಲ ಕಲಸಾಗಿಂದ ಇದಕ್ಕೊಂದು ಸ್ವಲ್ಪ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಪುಡಿಯಾದ ಗುರಳ್ಳಿನ ಪುಡಿನೂ ಕೂಡ, ಪಲ್ಯಗಳಿಗೆ ಹಾಕುವಂತಹ ಸ್ಪೆಷಲ್ ಗುರಳ್ಳಿನ ಪುಡಿನೂ ಕೂಡ 2 ಸ್ಪೂನಷ್ಟು ಹಾಕ್ಕೊಂಡೆ ರೀ. ಈಗ ನಾ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರ ಪುಡಿ ಹಾಕ್ಕೊಂಡು ಇನ್ನೊಂದು ಸತಿ ಚೆನ್ನಾಗಿ ಕಲ್ಸ್ಕೊತಾನೆ ರೀ. ಆಮೇಲೆ ಪಲ್ಯಗಳಿಗೆ ಹಾಕುವಂತಹ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಪುಡಿನೂ ಕೂಡ ಇದೆಲ್ಲ ಕಲಸಾಗಿಂದ ಸ್ವಲ್ಪ ನೀರು ಹಾಕ್ಕೊಂಡಾದ್ಕಿಂದ ಆಮೇಲೆ ನಾನು ಇದಕ್ಕೆ ಆ ಪುಡಿನೂ ಕೂಡ ಹಾಕ್ಕೊತಾನೆ ರೀ. ಈ ಪುಡಿನ ಲಾಸ್ಟಿಗೆ ಹಾಕ್ಬೇಕ್ರಿ, ಯಾಕಂದ್ರೆ ಹುರಿದು ಮಾಡಿರೋದ್ರಿಂದ ಜಾಸ್ತಿ ಇದನ್ನು ಕುದಿಸೋ ಅವಶ್ಯಕತೆ ಇರೋದಿಲ್ಲ ರೀ. ಈಗ ನೋಡಿರಿ, ನೀರು ಹಾಕೊಂಡಿದ್ದು ನಾನು ಆ ಪುಡಿನೂ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡೆ ರೀ. ಸ್ನೇಹಿತರೆ, ನನ್ನ ಉತ್ತರ ಕರ್ನಾಟಕದ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಎಲ್ಲ ರೆಸಿಪಿಗಳು ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ.
ನೋಡಿರಿ ಸ್ನೇಹಿತರೆ, ನಾನೀಗ ಕರಿಬೇವನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಇನ್ನೊಂದು ಕುದಿ ಬರೋವರೆಗೂ ಕುದಿಸ್ಕೊಂಡು ಈಗ ಒಂದು ಸರ್ವಿಂಗ್ ಪ್ಲೇಟ್ ಒಳಗೆ ನಮ್ಮ ಪಲ್ಯ ಯಾವ ರೀತಿ ರೆಡಿಯಾಗೈತಿ ಅನ್ನೋದನ್ನು ತೋರಿಸ್ತಾನೆ ನೋಡಿರಿ. ಎಷ್ಟು ಕಲರ್ಫುಲ್ಲಾಗಿ ನಮ್ಮ ಪಲ್ಯ ರೆಡಿಯಾಗೈತಿ ಅನ್ನೋದು. ಇನ್ನೊಂದು ಆರೋಗ್ಯಕರವಾದ ಅಡುಗೆಯೊಂದಿಗೆ ಭೇಟಿಯಾಗೋಣ್ರಿ. ಇದನ್ನು ನೀವು ಟ್ರೈ ಮಾಡಿ ರುಚಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ ಸ್ನೇಹಿತರೆ. ನಮಸ್ಕಾರ.